Hi friends, welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ನನ್ನ ಎರಡನೇ ವ್ಲಾಗು. ಲಾಸ್ಟ್ ವಿಡಿಯೋದಲ್ಲೇ ನಾನು ಇಂಟ್ರಡಕ್ಷನ್ ಕೊಟ್ಟಿದ್ದೀನಿ ನಾನು. ಈಗ ಮತ್ತೆ ನಾನು ಪರಿಚಯ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ ಅನಿಸುತ್ತೆ. ನನಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋದಕ್ಕೆ ತುಂಬ ದಿನದಿಂದ ಆಸೆ ಇತ್ತು, ಇಂಟ್ರೆಸ್ಟ್ ಕೂಡ ಇತ್ತು. ಆದರೆ ಅದ್ರ ಬಗ್ಗೆ ನನಗೇನು ಗೊತ್ತಿರಲಿಲ್ಲ. ಅದಕ್ಕೆ ಎಲ್ಲನೂ ತಿಳ್ಕೊಂಡು ಸ್ಟಾರ್ಟ್ ಮಾಡಬೇಕು ಅಂತ ಇಷ್ಟು ದಿನದಿಂದ ಕಾಯ್ತಾ ಇದ್ದೆ. ಇಲ್ಲಾಂದರೆ ಯಾವಾಗಲೂ ಸ್ಟಾರ್ಟ್ ಮಾಡಿರ್ತಿದ್ದೆ. ನಾನು ಯೂಟ್ಯೂಬಲ್ಲೇ ನೋಡಿ, ಯೂಟ್ಯೂಬಲ್ಲೇ ಎಲ್ಲ ಸರ್ಚ್ ಮಾಡಿಕೊಂಡು ಆಮೇಲೆ ನನ್ನ ಚಾನಲ್ ಸ್ಟಾರ್ಟ್ ಮಾಡಿರೋದು. ಗೊತ್ತಿಲ್ಲ ಇದು ಸಕ್ಸಸ್ ಆಗುತ್ತಾ ಫೇಲ್ಯೂರ್ ಆಗುತ್ತಾ ಅಂತ. I hope ಎಲ್ಲ ಒಳ್ಳೆಯದೇ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನು ಇವಾಗಲೇ ಮಧ್ಯಾಹ್ನ ಹನ್ನೆರಡು ಐವತ್ತಾಗಿದೆ. ಅಡುಗೆ ಮಾಡಬೇಕು. ಅಡುಗೆ ಮಾಡೋದನ್ನೇನು ಇವಾಗ ಕ್ಲಿಪ್ಪಿಂಗ್ಸ್ ಎಲ್ಲ ಏನು ನಾನು ಶೂಟ್ ಮಾಡ್ಕೊಳಲ್ಲ. ಅಡುಗೆ ಮಾಡಿ ಊಟ ಮಾಡಿ ಆಮೇಲೆ ಸಿಗ್ತೀನಿ.
ಅಡುಗೆ ಎಲ್ಲ ಮಾಡಿ ಮುಗಿಸ್ದೆ. ಅಡುಗೆ ಇವತ್ತು ಬಸ್ಸಾರು ಮುದ್ದೆ ಮಾಡಿದ್ದೆ. ಇವಾಗ ಮಾಡಿಕೊಂಡ್ರೆ ಮ ರಾತ್ರಿಗೂ ಅದೇ ಆಗುತ್ತೆ ಅಂತ. ಇನ್ನು ಮತ್ತೆ ರಾತ್ರಿ ಮತ್ತೆ ಮಾಡ್ಕೊಂಡು ಕುತ್ಕೊಳ್ಳೋ ಕೆಲಸ ಏನಿರಲ್ಲ ಅಲ್ವಾ, ಒಂದು ಸತಿ ಸಾಂಬಾರು ಮಾಡ್ಕೊಂಬಿಟ್ರೆ. ಊಟನೂ ಮುಗಿಸ್ಕೊಂಡು ಬೆಳಗ್ಗೆನೇ ಬಟ್ಟೆ ಒಗೆದು ಒಣಗಾಕಿದ್ದೆ. ಇವತ್ತು ಸ್ವಲ್ಪ ಬಿಸಿಲು ಜಾಸ್ತಿನೇ ಇತ್ತು, ಬಟ್ಟೆಗಳೆಲ್ಲ ಚೆನ್ನಾಗೇ ಒಣಗ್ಕೊಂಡಿದ್ವು. ಸ್ವಲ್ಪ ಸೆಕೆನೂ ಆಗ್ತಾಯಿತ್ತು ಮಧ್ಯಾಹ್ನ. ಇಷ್ಟು ದಿನದಿಂದ ಫ್ಯಾನ್ ಹಾಕ್ತಾ ಇರಲಿಲ್ಲ ಚಳಿ ಅಂತ. ಇವತ್ತು ಬೆಳಗ್ಗೆಯಿಂದ ಫ್ಯಾನ್ ಓಡ್ತಾನೇ ಇದೆ ನಮ್ಮ ಮನೆಯಲ್ಲಿ. ಇನ್ನು ಬಟ್ಟೆಗಳು ಎತ್ಕೊಂಬಂದು ಬಟ್ಟೆಗಳನ್ನೆಲ್ಲ ಮಡಚಿ ಎತ್ತಿಟ್ಬಿಟ್ಟು
ಬೆಳಗ್ಗೆ ತಿನ್ನೋಣ ಅಂತ ಬಾದಾಮಿ ನೆನೆಸಿಟ್ಟಿದ್ದೆ. ಬಾದಾಮಿ, ವಾಲ್ನಟ್ಟು, ಒಣದ್ರಾಕ್ಷಿ ಎಲ್ಲ ಮರ್ತೇ ಹೋಗ್ಬಿಟ್ಟಿದ್ದೀನಿ, ತಿಂದೇ ಇಲ್ಲ, ಹಂಗೆ ಇದೆ. ಅದಕ್ಕೆ ಇವಾಗ ಬಿಡಿಸ್ತಾ ಇದ್ದೀನಿ. ನಿನ್ನೆ ರಾತ್ರಿ ನೆನೆಸಿಟ್ಟಿದ್ದ ಬಾದಾಮಿ ಬಾದಾಮಿ ವಾಲ್ನಟ್ಟು, ಒಣದ್ರಾಕ್ಷಿ ಎಲ್ಲ ತಿಂದೇ ಇರಲಿಲ್ಲ, ಹಂಗೆ ಮರ್ತೇ ಹೋಗ್ಬಿಟ್ಟಿದ್ದೀನಿ. ಅದನ್ನು ನೆನೆಸಿಟ್ಟಿರೋದೇ ಮರ್ತೋಗ್ಬಿಟ್ಟಿದ್ದೀನಿ. ಅದಕ್ಕೆ ಇವಾಗ ತಿನ್ನೋಣ ಅಂತ ಎಲ್ಲ ಬಿಡಿಸಿ ತೊಳ್ಕೊಂಡೆ.
ಇನ್ನು ಮಧ್ಯಾಹ್ನ ಏನು ಕೆಲಸ ಇರಲಿಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಇನ್ನು ಸಂಜೆ ಕೈಕಾಲು ಮುಖ ತೊಳ್ಕೊಂಡು ಇಲ್ಲೇ ಮನೆ ಹತ್ತಿರದಲ್ಲಿರೋ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ಯಾಕೋ ಸ್ವಲ್ಪ ಬೇಜಾರಾಗ್ತಾಯಿತ್ತು. ನಂದು ಇನ್ಸ್ಟಾಗ್ರಾಮ್ ಅಕೌಂಟ್ನ ಯಾರೋ ಹ್ಯಾಕ್ ಮಾಡ್ಕೊಂಡಿದ್ರು, ಲಾಗಿನ್ ಮಾಡಿ ಯೂಸ್ ಮಾಡ್ತಾಯಿದ್ರು. ಒಂದು ತಿಂಗಳಿಂದ ಮಾಡ್ತಿದ್ದಾರೆ, ನನಗೂ ಗೊತ್ತಾಗಿಲ್ಲ. ಇನ್ಸ್ಟಾಗ್ರಾಮಿಂದ ನನಗೆ ಮೆಸೇಜ್ ಬಂದಿದ್ರೂ ಮೇಲ್ ಕಳಿಸಿದ್ರು ನಾನು ಅದನ್ನು ನೋಡೇ ಇರಲಿಲ್ಲ. ಅದನ್ನೇ ಸ್ವಲ್ಪ ನೆನೆಸ್ಕೊಂಡು ನೆನೆಸ್ಕೊಂಡು ಬೇಜಾರಾಗ್ತಾಯಿತ್ತು. ಯಾಕೆ ಈ ಥರ ಮಾಡ್ತಾರೆ, ಏನು ಸಿಗುತ್ತೆ ಇದರಿಂದ ಅವ್ರಿಗೆ ಅಂತ ನನಗೆ ಅರ್ಥನೇ ಆಗಲಿಲ್ಲ. ಸುಮಾರು ನೂರು ನೂರೈವತ್ತು ಜನ ಫಾಲೋವರ್ಸ್ ಬಂದಿದ್ದರು ಈ ಮೂರು ದಿನದಲ್ಲಿ. ಆದರೆ ನನಗೊಂದೂ ನನ್ನ ಅಕೌಂಟಲ್ಲಿ ರೈಸ್ ಆಗಲಿಲ್ಲ, ಬರೀ ನೋಟಿಫಿಕೇಷನ್ ಅಷ್ಟೇ ತೋರಿಸ್ತಾ ಇತ್ತು. ಅದೇ ಬೇಜಾರಲ್ಲೇ ಇದ್ದೆ. ಸರಿ, ದೇವಸ್ಥಾನಕ್ಕಾದರೂ ಹೋದರೆ ಸ್ವಲ್ಪ ಸಮಾಧಾನ ಆಗುತ್ತೆ ಅಂತ ಅಂದ್ಕೊಂಡು ಅಲ್ಲಿ ಹೋದೆ. ಹೋದರೆ ನಾನು ಸ್ವಲ್ಪ ಬೇಗ ಹೋಗ್ಬಿಟ್ಟಿದ್ದೀನಿ. ದೇವಸ್ಥಾನ ಗೇಟ್ ಮಾತ್ರ ಓಪನ್ ಇತ್ತು, ಒಳಗಡೆ ಯಾರೋ ಒಬ್ಬರು ಪೂಜೆ ಮಾಡ್ತಾಯಿದ್ರು. ದೇವ್ ಒಳಗಡೆ ದೇವಸ್ಥಾನ ಓಪನ್ ಇರಲಿಲ್ಲ. ಅಲ್ಲೇ ಇದ್ದ ಆಚೆ ಕಡೆ ಇದ್ದ ದೇವಸ್ಥಾನನೇ ದೇವ್ರುಗಳನ್ನೇ ನೋಡಿಕೊಂಡು ಅಲ್ಲೇ ಮರ ಎಲ್ಲ ಸುತ್ತಬಿಟ್ಟು ಅಲ್ಲೇ ಕುತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ ಬಂದೆ. ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಆಯಿತು.
ಇನ್ನು ನಾನು ನೈಟ್ ಬೇಗನೆ ಊಟ ಮುಗಿಸ್ಬಿಡ್ತೀನಿ. ನೈಟ್ ಅಂದರೆ ನಾನು ಏಳು ಏಳುವರೆ ಅಷ್ಟರಲ್ಲೆಲ್ಲ ಊಟ ತಿಂದ್ಬಿಡ್ತೀನಿ. ನಾನು ಯಾವಾಗ ಡಯಟ್ ಸ್ಟಾರ್ಟ್ ಮಾಡಿದೆ ಆವಾಗಲಿಂದನೂ ನನಗೆ ಈ ಅಭ್ಯಾಸ ಆಗಿಬಿಟ್ಟಿದೆ. ಅದಕ್ಕೂ ಲೇಟಾಗಿ ನಾನು ಊಟ ಮಾಡಲ್ಲ, ಅಷ್ಟು ಬೇಗ ಊಟ ಮುಗಿಸ್ಕೊಂಬಿಡ್ತೀನಿ ನಾನು. ಇನ್ನು ಮಧ್ಯಾಹ್ನನೇ ಮಾಡಿದ್ದು ಬಸ್ಸಾರು ಇತ್ತಲ್ಲ, ಅದಕ್ಕೆ ಮುದ್ದೆ ಮಾಡಿಕೊಂಡು ಊಟ ಮಾಡಿಕೊಂಡೆ. ಊಟ ಎಲ್ಲ ಮುಗಿಸ್ಬಿಟ್ಟು ಪಾತ್ರೆ ಎಲ್ಲ ತೊಳ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಬೇಗ ಬೇಗ ಊಟ ತಿಂದ್ಕೊಂಡು ಪಾತ್ರೆ ಎಲ್ಲ ತೊಳೆದು ಕಿಚನ್ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ. ಕಿಚನ್ ಸ್ಲ್ಯಾಬ್ ಎಲ್ಲನೂ ಒರೆಸಿ ಕ್ಲೀನ್ ಮಾಡಿ ಇಟ್ಕೊಂಡೆ. ಇವಾಗಲೇ ಕ್ಲೀನ್ ಮಾಡ್ಕೊಂಬಿಟ್ರೆ ಬೆಳಗ್ಗೆ ಎದ್ದಾಗ ಪಾತ್ರೆಗಳ ಟೆನ್ಷನ್ ಇರಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಕಿಚನಲ್ಲಿ ಪಾತ್ರೆಗಳಿದ್ದರೆ ಸಿಂಕ್ ತುಂಬ ಅದೊಂಥರ ಇರಿಟೇಷನ್ ಆಗುತ್ತೆ ಎದ್ದೆದ್ದಂಗೆ ಪಾತ್ರೆಗಳನ್ನ ನೋಡ್ತಾ ಇದ್ದರೆ. ಅದಕ್ಕೆ ರಾತ್ರಿಯೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಬಿಟ್ರೆ ಬೆಳಗ್ಗೆ ಎದ್ದಾಗ ಆರಾಮಾಗಿರುತ್ತೆ ಕೆಲಸ. ಬೆಳಗ್ಗೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಡೈಲಿ ಬೆಳಗ್ಗೆ ನಾನು ವಾಕಿಂಗ್ ಹೋಗ್ತೀನಿ. ಇವತ್ತು ಪಾರ್ಕ್ಗೆ ಹೋಗಲಿಲ್ಲ, ಮನೆ ಮೇಲೇ ವಾಕ್ ಮಾಡಿಕೊಂಡೆ. ಡೈಲಿ ಏನು ಹೋಗಲ್ಲ, ಒಂದೊಂದು ದಿನ ಹೋಗ್ತೀನಿ, ಇಲ್ಲ ಒಂದೊಂದು ದಿನ ಮನೆ ಮೇಲೇ ವಾಕ್ ಮಾಡಿಬಿಡ್ತೀನಿ, ಇಲ್ಲಾಂದರೆ ಒಂದೊಂದು ದಿನ ಯೋಗ ಮುಗಿಸ್ಕೊತೀನಿ. ಯಾವುದಾದ್ರೂ ಒಂದು ಬೆಳಗ್ಗೆ ಎದ್ದು ಯಾವುದಾದ್ರೂ ಒಂದು ಆ್ಯಕ್ಟಿವಿಟಿನಲ್ಲಿ ಇರ್ತೀನಿ. ಪಾರ್ಕಲ್ಲಿ ವಾಕ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಆದರೆ ನಾನು ಡೈಲಿ ಹೋಗಲ್ಲ. ಮುಂಚೆ ಹೋಗ್ತಾಯಿದ್ದೆ, ಇವಾಗ ಹೋಗಲ್ಲ. ಡೈಲಿ ಹೋಗೋದಕ್ಕೆ ಕಷ್ಟ ಆಗುತ್ತೆ, ಯಾಕಂದರೆ ಮನೆಯಲ್ಲಿ ಪೂಜೆ ಮಾಡೋ ದಿನ ಎಲ್ಲ ನನಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಆಗೋಗುತ್ತೆ. ಅದಕ್ಕೆ ಡೈಲಿ ಹೋಗಲ್ಲ. ಯಾವಾಗ ಫ್ರೀ ಇರ್ತೀನಿ ಆವಾಗ ನಾನು ಪಾರ್ಕಿಗೆ ಹೋಗ್ತೀನಿ. ಯಾವಾಗ ಟೈಮ್ ಇಲ್ಲ ಆವಾಗ ನಾನು ಮನೆ ಮೇಲೇ ವಾಕ್ ಮಾಡ್ಕೊತೀನಿ, ಇಲ್ಲಾಂದರೆ ಯೋಗ ಮುಗಿಸ್ಕೊತೀನಿ. ನನ್ನ ಮನೆ ಹತ್ರ ಇರೋರೆಲ್ಲ, ನನಗೆ ಗೊತ್ತಿರೋರೆಲ್ಲ ನನಗೆ ವೆಯ್ಟ್ ಲಾಸ್ ಹೆಂಗೆ ಮಾಡಿದೆ ಅಂತ ಕೇಳ್ತಾ ಇರ್ತಾರೆ. ನಾನು ಇದೇ ಥರ ಮಾಡೋದು, ಒಂದು ಯೋಗ ಮಾಡ್ಕೊತೀನಿ, ಇಲ್ಲ ವಾಕಿಂಗ್ ಮಾಡ್ಕೊತೀನಿ. ಜೊತೇಲಿ ನಾನು ತಿನ್ನೋ ಊಟ ಕೂಡ ಲಿಮಿಟಲ್ಲಿ ತಿಂತೀನಿ.
ಹಾಯ್ ಫ್ರೆಂಡ್ಸ್, ಇನ್ನು ನಾನಿವತ್ತು ಬೆಳಗ್ಗೆಯಿಂದನೇ vlog ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಸಿಂಪಲ್ಲಾಗಿ ಒಂದು ಪಲಾವ್ ಮಾಡೋಣ ಅಂತ, ಬನ್ನಿ ಹೆಂಗೆ ಮಾಡೋದು ಅಂತ ನೋಡೋಣ. ಪಲಾವ್ಗೆ ಬೇಕಾಗಿರೋ ಐಟಮ್ಸ್ನೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಉದ್ದುದ್ದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಟೊಮೆಟೊ ಉದ್ದುದ್ದು ಕಟ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಪುದೀನ ಸೊಪ್ಪು, ಮತ್ತು ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಪೇಸ್ಟ್ ಅಂದರೆ ನಾನು ಅಂಗಡಿಯಿಂದ ತೊಗೊಂಬಂದಿಲ್ಲ, ನಾನು ಮನೇಲೇ ಮಾಡಿ ಅಂದರೆ ತುರ್ದು ಇಟ್ಕೊಂಡಿರೋದು, ಇನ್ಸ್ಟೆಂಟಾಗಿ ಇವಾಗಲೇ ತುರ್ದು ಇಟ್ಕೊಂಡಿರೋದು, ರೆಡಿ ಮಾಡಿ ಇಟ್ಟಿದ್ದಿದ್ದಲ್ಲ. ನಾನು ಅಂಗಡಿ ಪೇಸ್ಟ್ನೆಲ್ಲ ನಾನು ಯೂಸ್ ಮಾಡಲ್ಲ. ನಿಮಗೆ ಬೇಕು ಅಂದರೆ ನೀವು ಪೇಸ್ಟ್ ಯೂಸ್ ಮಾಡ್ಕೊಬೋದು. ಸ್ವಲ್ಪ ಕಸೂರಿ ಮೇಥಿ, ಕಲ್ಲುವ್ವ, ಒಂದು ನಾಲ್ಕು ನಾಲ್ಕೈದು ಲವಂಗ, ಒಂದು ಪೀಸ್ ಚಕ್ಕೆ, ಸ್ವಲ್ಪ ಕರಿಬೇವಿನ ಸೊಪ್ಪು. ಬೀನ್ಸು, ಕ್ಯಾರೆಟು, ನೌಕೋಲ್ನ ಕಟ್ ಮಾಡಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿನ ತೊಳೆದು ನೆನೆಸಿ ಇಟ್ಕೊಂಡಿದ್ದೀನಿ.
ಕಾಲು ಟೀ ಸ್ಪೂನ್ ಅರಶಿನ, ಒಂದು ಸ್ಪೂನ್ ಖಾರದ ಪುಡಿ, ಒಂದು ಕಾಲು ಟೀ ಸ್ಪೂನ್ ಗರಂ ಮಸಾಲ, ಒಂದು ಸ್ಪೂನ್ ಧನಿಯಾ ಪುಡಿ. ಇಷ್ಟೇ ಪೌಡರು, ಮತ್ತೇನೂ ಹಾಕ್ತಾಯಿಲ್ಲ ನಾನು ಬೇರೆ ಪೌಡರು.
ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಕೊತಾ ಇದ್ದೀನಿ. ಒಂದು ಐದರಿಂದ ಆರು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕಾದ್ಮೇಲೆ ಚಕ್ಕೆ, ಲವಂಗ, ಕಲ್ಲುವ ಹಾಕ್ಕೊಂಡಿದ್ದೀನಿ. ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಕೆಂಪಗಾಗೋ ತನಕ ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಆಮೇಲೆ ಕಸೂರಿ ಮೇಥಿ, ಪುದೀನ ಸೊಪ್ಪು ಎರಡು ಹಾಕ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಬೇಕು. ಅದು ಚೆನ್ನಾಗಿ ಫ್ರೈ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ದೆ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು, ಚೆನ್ನಾಗಿ ಮೆತ್ತಗಾಗೋ ತನಕ ಫ್ರೈ ಮಾಡ್ಕೊಬೇಕು. ಟೊಮೆಟೊ ಚೆನ್ನಾಗಿ ಫ್ರೈ ಆದಮೇಲೆ ಈ ಎಲ್ಲ ಪೌಡ್ರುಗಳನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಮಸಾಲೆ ಚೆನ್ನಾಗಿ ಫ್ರೈ ಆಗೋದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಆ ಖಾರದ ಪುಡಿದೆಲ್ಲ ಹಸಿ ಘಾಟೆಲ್ಲ ಹೋಗಬೇಕು. ಚೆನ್ನಾಗಿ ಫ್ರೈ ಆಗಿ ಸ್ವಲ್ಪ ಎಣ್ಣೆ ಬಿಡೋ ತನಕ ಫ್ರೈ ಮಾಡ್ಕೊಳ್ಳೋಣ. ಇದು ಇವಾಗ ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಬಿಡ್ತಾ ಇದೆ. ಇವಾಗ ತರಕಾರಿನೆಲ್ಲ ಹಾಕ್ಕೊಳ್ಳೋದು. ತರಕಾರಿನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈ ಮಸಾಲೆ ಎಲ್ಲ ತರಕಾರಿಗೆ ಹಿಡಿಯೋ ತನಕ. ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅಕ್ಕಿ ಹಾಕ್ಕೊಂಡಿದ್ದೀನಿ. ತೊಳೆದು ನೆನೆಸಿ ಇಟ್ಕೊಂಡಿರೋ ಅಕ್ಕಿ ನೀರೆಲ್ಲ ತೆಗೆದ್ಬಿಟ್ಟು ಹಾಕ್ಕೊಬೇಕು. ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಇದಕ್ಕೆ ಒಂದು ಗ್ಲಾಸ್ ಅಕ್ಕಿ ಹಾಕಿರೋದ್ರಿಂದ ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ನೀರು ಹಾಕ್ತೀನಿ. ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೆ. ಇದು ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕಿದ್ದೀನಿ. ಇವಾಗಲೇ ಉಪ್ಪು ಖಾರ ಎಲ್ಲ ಚೆಕ್ ಮಾಡಿಕೊಂಡು ಉಪ್ಪೇನಾದರೂ ಕಮ್ಮಿ ಇದ್ದರೆ ಹಾಕ್ಕೋಬೇಕು. ಇದು ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದಿ ಬಂದ ಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ತೆಗೆದ್ರೆ ಆಯಿತು, ಪಲಾವ್ ರೆಡಿ ಆಗುತ್ತೆ. ಇವಾಗ ಕುಕ್ಕರ್ದು ಪ್ರೆಷರ್ ಎಲ್ಲ ಇಳಿದಿದೆ. ಕುಕ್ಕರ್ ಓಪನ್ ಮಾಡಿ ನೋಡೋಣ ಪಲಾವ್ ಹೆಂಗಾಗಿದೆ ಅಂತ. ನೋಡಿ, ಪಲಾವ್ ಸೂಪರಾಗಿದೆ. ಸ್ಮೆಲ್ ಅಂತೂ ಸಖತ್ತಾಗಿ ಬರ್ತಾ ಇದೆ. ಮಿಕ್ಸ್ ಮಾಡಿ ನೋಡೋಣ. ಪಲಾವ್ ಸ್ಮೆಲ್ ಅಂತೂ ಸಖತ್ತಾಗಿದೆ. ಕಲರ್ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಚೆನ್ನಾಗಿ ಉದ್ರುದ್ರಾಗಾಗಿದೆ. ಅಕ್ಕಿ ನೆನೆಸಿಟ್ಟು ಹಾಕಿದ್ರೆ ಈ ಥರ ಚೆನ್ನಾಗಿ ಉದ್ರುದ್ರಾಗಾಗುತ್ತೆ. ನೋಡಿ, ಈ ಥರ ರೆಡಿಯಾಗಿದೆ. ತಿಂದ್ಬಿಟ್ಟು ನೋಡೋಣ ಹೆಂಗಿದೆ ಅಂತ.
ನಿಜವಾಗ್ಲೂ ಪಲಾವ್ ಮಾತ್ರ ತುಂಬ ಚೆನ್ನಾಗಾಗಿತ್ತು. ಟೈಮ್ ಇಲ್ಲ, ಅರ್ಜೆಂಟಾಗಿ ಮಾಡ್ಕೊಬೇಕು ಅಂದಾಗೆಲ್ಲ ಈ ರೆಸಿಪಿ ಟ್ರೈ ಮಾಡ್ಬೋದು. ಯಾರಾದರೂ ಬ್ಯಾಚುಲರ್ಸ್ಗಳಿದ್ದರೆ ಅವ್ರಿಗೆ ಕೂಡ ಯೂಸ್ ಆಗುತ್ತೆ. ಬ್ರೇಕ್ಫಾಸ್ಟು, ಲಂಚ್ ಬಾಕ್ಸು ಎಲ್ಲದಕ್ಕೂ ಆಗುತ್ತೆ. ಚೆನ್ನಾಗಾಗಿತ್ತು ಪಲಾವ್ ಮಾತ್ರ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟಲ್ಲಿ ಹೇಳಿ.
ತಿಂಡಿ ಎಲ್ಲ ಆದಮೇಲೆ ಸ್ವಲ್ಪ ಕೆಲಸ ಇತ್ತು. ನಾನು ಸ್ಯಾರಿ ಕುಚ್ಚು, ಸ್ಯಾರಿ ಜಿಗ್ಜಾಗ್ ಮಾಡ್ಕೊತೀನಿ. ಫ್ರೀ ಇದ್ದಾಗಲೆಲ್ಲ ಈ ಕೆಲಸ ಮಾಡ್ತಾ ಇರ್ತೀನಿ. ಇವತ್ತು ಸ್ವಲ್ಪನೇ ಇದೆ ಸೀರೆ, ಜಾಸ್ತಿ ಏನಿಲ್ಲ. ಇನ್ನು ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ನಾನು ಸರಿ ಮಾಡ್ಕೋತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.